ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಏಕೆ ಕಾಡತಿ ಗೌಡತಿ ಕನ್ನಡತಿ ಭಾವಗನಸೆನ್ನುವ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಏಕೆ ಕಾಡತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದುಕುತಿ, ಬೇಕೆನ್ನುವ ಬಯಕೆ ಮಧುರವಾಗೈತಿ ಹೌದೇನೆ ಪ್ರೀತಿ, ಏಕೆ ಹೀಗೆ ನಮ್ಮ ನಡುವೆ ಬಂದ ಗಂಧ ಘಮವಾಗೈತಿ, ಏಕೆ ಕಾಡತಿ ಗೆಳತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದುಕುತಿ, ಬೇಕೆನ್ನುವ ಬಯಕೆ ಮಧುರವಾಗೈತಿ ಹೌದೇನೆ ಪ್ರೀತಿ, ಹೌದೇನೆ ಪ್ರೀತಿ, ಏಕೆ ಹೀಗೆ ನಮ್ಮ ನಡುವೆ ಬಂದ ಗಂಧ ಘಮವಾಗೈತಿ, ಏಕೆ ಕಾಡತಿ ಗೆಳತಿ ಕನ್ನಡತಿ ಗೌಡತಿ ಭಾವಗನಸುಗಳಲ್ಲಿ ಕೆದಕುತಿ. ಮೌನವೇ ನಿನ್ನ ಭಾಷೆ ಹೂಮೊಗದ ಕಂಗಳಲ್ಲಿ ಹೇಳತಿ, ಧ್ಯಾನ ದಿಟವೇ ಒಲವಿನಲ್ಲಿ ಊಟ ನಿದ್ದೆ ಬಿಟ್ಟಂಗಾಗೈತಿ, ಗಾನದಲ್ಲೂ ಏಕಾಂತವೇನೇ ಅವ ಮೈ ಮರೆತೈತಿ. ಮೌನವೇ ನಿನ್ನ ಭಾಷೆ ಹೂಮೊಗದ ಕಂಗಳಲ್ಲಿ ಹೇಳತಿ, ಧ್ಯಾನ ದಿಟವೇ ಒಲವಿನಲ್ಲಿ ಊಟ ನಿದ್ದೆ ಬಿಟ್ಟಂಗಾಗೈತಿ, ಗಾನದಲ್ಲೂ ಏಕಾಂತವೇನೆ ತೃಪ್ತ ಭಾವ ಮರೆತೈತಿ, ತೃಪ್ತ ಭಾವ ಮರೆತೈತಿ, ಏಕೆ ಕಾಡತಿ ಗೆಳತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದಕುತಿ, ಬೇಕೆನ್ನುವ ಬಯಕೆ ಮಧುರವಾಗೈತಿ ಹೌದೇನೇ ಪ್ರೀತಿ, ಏಕೆ ಹೀಗೆ ನಮ್ಮ ನಡುವೆ ಬಂದ ಗಂಧ ಘಮವಾಗೈತಿ. ಸ್ಮರಿಸಿದಂತೆ ಸಂಕಲ್ಪ ಫಲಿಸಿ ಸಾಮೀಪ್ಯಕ್ಕೆಳೆದು ಕಿರಣ ಕಾಂತಿ ಪೂಸಿದಂತೆ ಪುಳಕದಿ ನವ ಚೈತನ್ಯಘಾತಿ, ಸಿರಿಗೆ ಸರಿ ಸಮನಾಗುವಂತೆ ರತಿರೂಪೇ ಚಂದಗಾಣತಿ. ಸ್ಮರಿಸಿದಂತೆ ಸಂಕಲ್ಪ ಫಲಿಸಿ ಸಾಮೀಪ್ಯಕ್ಕೆಳೆದು ತಂದೈತಿ, ಕಿರಣ ಕಾಂತಿ ಪೂಸಿದಂತೆ ಪುಳಕದಿ ನವ ಚೈತನ್ಯಗಾತಿ, ಸಿರಿಗೆ ಸರಿ ಸಮನಾಗುವಂತೆ ರತಿರೂಪೇ ಚಂದಗಾಣತಿ, ರತಿರೂಪೇ ಚಂದಗಾಣತಿ. ಏಕೆ ಕಾಡತಿ ಗೆಳತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದಕುತಿ, ಬೇಕೆನ್ನುವ ಬಯಕೆ ಮಧುರವಾಗೈತಿ ಏಕೆ.
ಹೀಗೆ ನಮ್ಮ ನಡುವೆ ಬಂದ ಗಂಧ ಘಮವಾಗೈತಿ. ಹೇಳಿ ಕೇಳಿ ಪ್ರಶ್ನೆಗಳಲವು ಕೇಳಿರೇ ಸೌಮ್ಯ ನಗೆ ನಗತಿ. ಹುಳಿ ಸಿಹಿ ಘಮವೋ ನೋಟದಿ ನವರಸ ತೋರತಿ. ಬಳಿಗೆಳೆ ತರುವ ಸೂಜಿಗಲ್ಲಿನಂತ ಸೆಳೆತದಲ್ಲಿ ಏನೈತಿ? ಹೇಳಿ ಕೇಳಿ ಪ್ರಶ್ನೆಗಳಲವು ಕೇಳಿರೆ ಸೌಮ್ಯ ನಗೆ ನಗತಿ. ಹುಳಿ ಸಿಹಿ ಘಮವೋ ನೋಟದಿ ನವರಸ ತೋರತಿ. ಬಳಿಗೆಳೆ ತರುವ ಸೂಜಿಗಲ್ಲಿನಂತ ಸೆಳೆತದಲ್ಲಿ ಏನೈತಿ? ಸೂಜಿಗಲ್ಲಿನಂತ ಸೆಳೆತದಲ್ಲಿ ಏನೈತಿ? ಏಕೆ ಕಾಡತಿ ಗೆಳತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದುಕುತಿ. ಬೇಕೆನ್ನುವ ಬಯಕೆ ಮಧುರವಾಗೈತಿ. ಹೌದೇನೇ ಪ್ರೀತಿ, ಏಕೆ ಹೀಗೆ ನಮ್ಮ ನಡುವೆ ಬಂದ ಗಂಧ ಘಮವಾಗೈತಿ, ಬಂದ ಗಂಧ ಘಮವಾಗೈತಿ. ಕಸ್ತೂರಿ ಕನ್ನಡ ಶ್ರೇಷ್ಠತೆ ಬೇಲೂರ ಶಿಲ್ಪಸಿರಿಯಾಗೈತಿ. ವಿಸ್ತರಿಸುವುದಕ್ಕರೆಯ ರತ್ನನೌಕೆ ತೇಲುವಲು ತೇಲತಿ. ಮಸ್ತುಗಳ ಶಿಸ್ತನಳಿಸಿ ಬೆಸ್ತು ಬೀಳುವಂತೇಕೆ ಮಾಡತಿ. ಕಸ್ತೂರಿ ಕನ್ನಡ ಶ್ರೇಷ್ಠತೆ ಬೇಲೂರ ಶಿಲ್ಪ ಸಿರಿಯಾಗೈತಿ. ವಿಸ್ತರಿಸುವಕ್ಕರೆಯ ರತ್ನನೌಕೆ ತೇಲುವಲು ತೇಲುತಿ. ಮಸ್ತುಗಳ ಶಿಸ್ತನಳಿಸಿ ಬೆಸ್ತು ಬೀಳುವಂತೇಕೆ ಮಾಡತಿ, ಬೆಸ್ತು ಬೀಳುವಂತೇಕೆ ಮಾಡತಿ. ಏಕೆ ಕಾಡತಿ ಗೆಳತಿ ಗೌಡತಿ ಕನ್ನಡತಿ ಭಾವಗನಸಲಿ ಕೆದುಕುತಿ. ಬೇಕೆನ್ನುವ ಬಯಕೆ ಮಧುರವಾಗೈತಿ. ಹೌದೇನೇ ಪ್ರೀತಿ, ಏಕೆ ಹೀಗೆ ನಮ್ಮ ನಡುವೆ ಬಂದ ಗಂಧವಾಗೈತಿ, ಗಂಧ ಘಮವಾಗೈತಿ, ಬಂದ ಗಂಧವಾಗೈತಿ, ಗಂಧ ಘಮವಾಗೈತಿ. ನಮಸ್ಕಾರ.